ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನನ್ನ ಹೆಸರು ಕೇಶವಮೂರ್ತಿ ಅಂತ, ಬೆಂಗಳೂರು ಪಶ್ಚಿಮ ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಸರ್, ಇವತ್ತಿನ ದಿವಸ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ ಸಿ ರಂಗಸ್ವಾಮಿ ಅವರ ನೇತೃತ್ವದಲ್ಲಿ ನಮ್ಮ ಎಲ್ಲ ಕಾರ್ಯಕ್ರಮದ ಬಗ್ಗೆ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಇವತ್ತು ಏನು ಅವರು ನೀವೇ ತಿಳ್ಕೊಂಡಂಗೆ ಭಾಷಣದಲ್ಲಿ ಹೇಳೋರೆ, 14 11 ಜನ ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ನಾನು ಬೀದಿ ಬದಿ ವ್ಯಾಪಾರಿಗಳು ಮೊದಲ ಬಾರಿ ನಾನೇ ಸಂಘ ಕಟ್ಟಿ ಬೀದಿ ಬದಿ ವ್ಯಾಪಾರಿಗಳನ್ನ ಒಕ್ಕೂಟನ ಒಂದು ರಾಜ್ಯ ಮಟ್ಟದಲ್ಲಿ ಮಾಡಿದೆ. ಇವತ್ತು 11 ಜನ ಇದ್ದಿತ್ತು, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮೂಲ ಮೂಲೆಯಲ್ಲಿ ಇರೋ ತರ ನಡೆಸಕ್ಕೆ ನಿಮ್ಮ ಬಲವರ್ಧನೆ ಕಾರಣ. ಯಾಕಂದ್ರೆ ಇವತ್ತೇನು ಸಂಘಟನೆಗಾರರಾಗೋರು ಅವರೆಲ್ಲ ಪ್ರತಿಯೊಂದು ಹಳ್ಳಿ ಹಳ್ಳಿಲೂ ಇವತ್ತು ಡಾಕ್ಟರ್ ಸಿ ರಂಗಸ್ವಾಮಿ ಅನ್ನೋ ಒಂದು ಹೆಸರು ಇವತ್ತು ಕೂಗಾಗುವ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಸರ್. ಯಾಕಂದ್ರೆ ಅವರು ಪ್ರತಿಯೊಬ್ಬ ಕಾರ್ಯಕರ್ತರನ್ನು ಮನೆ ಮುಟ್ಟೋ ರೀತಿಯಲ್ಲಿ ಇವತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ಬಹಳ ಸಮಸ್ಯೆ ಇದೆ ಸರ್. ಅದನ್ನು ಯಾರು ಮನಗಂಡು ಇದುವರೆಗೂ ನಮ್ಮ ಯಾವುದೇ ಒಂದು ಅಧಿಕಾರಿಗಳೇ ಆಗ್ಲಿ ಬಹಳ ಕೇವಲವಾಗಿ ನೋಡುವಂತ ಸ್ಥಿತಿ ಇದೆ. ಯಾಕಂದ್ರೆ 24 ಅವರ್ ಬೀದಿಯಲ್ಲಿ ಪಾಪ ಅವರು ಬೀದಿ ಒಳಗೆ ಬಿಸಿಲು ಗಾಳಿ ಅಂದಲೇ ವ್ಯಾಪಾರ ಮಾಡ್ತಾರೆ. ಅದನ್ನ ಸ್ಪಂದಿಸ್ಬೇಕು, ಇದೇನನ ಮಾಡಿ ಅದನ್ನ ಏನನ್ನ ಮಾಡಿ ಸ್ಪಂದಿಸ್ಬೇಕು, ಈ ಜನಗಳಿಗೆ ನನ್ನಿಂದ ಒಂದು ಹೆಲ್ಪ್ ಆಗ್ಬೇಕು ಅನ್ನೋ ಒಂದು ಮನಗಂಡು ಇವತ್ತು ಈ ರಾಜ್ಯ ಮಟ್ಟದಲ್ಲಿ ಏನು ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟವನ್ನು ಇವತ್ತು ಅದರಿಂದ ಮುಖಾಂತರ ಜನಗಳಿಗೆ ಒಂದು ಹೆಲ್ಪ್ ಮಾಡಬೇಕು ಅಂತ ಇವತ್ತು ಏನು ಒಕ್ಕೂಟ ನಡೆಸ್ತಾ ಇದ್ದಾರೆ ಸರ್ ಅವರು.
ಪ್ಲೀಸ್ ಮೇಡಮ್, ಮೇಡಮ್, ರಂಗಸ್ವಾಮಿ ಅವರೇ, ಕಾವೇಶ್ರೀ ಅವರೇ.